ಯಜ್ಞ ಮಾಡಿದ ಮೇಲೆ ಯಜ್ಞೇಶ್ವರನಿಗೆ ಆರತಿ ಮಾಡುವಾಗ ಹಾಡುವಂಥ ಒಂದು ಹಾಡು. ಇದರ ರಚನೆಗೆ ಕಾರಣಕರ್ತರಾದ ನನ್ನ ಗುರು ಸಮಾನರಾದ ಶ್ರೀಮತಿ ಅನಸೂಯ ರಾಜೀವ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಬನ್ನಿ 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 ಯಜ್ಞೇಶ್ವರಗಾರತಿ ಎತ್ತೋಣ, ಯಜ್ಞ ಸಂಪನ್ನ ಮಾಡೆಂದು ಬೇಡೋಣ. ಬನ್ನಿ ಬನ್ನಿ ಯಜ್ಞೇಶ್ವರಗಾರತಿ ಎತ್ತೋಣ, ಯಜ್ಞ ಸಂಪನ್ನ ಮಾಡೆಂದು ಬೇಡೋಣ. ಅಜ್ಞಾನವ ಭಸ್ಮ ಮಾಡು ಎನ್ನೋಣ, ಬನ್ನಿ ಸಜ್ಞಾನದಾನಂದವ ನೀಡು ಎನ್ನೋಣ. ಅಜ್ಞಾನವ ಭಸ್ಮ ಮಾಡು ಎನ್ನೋಣ, ಬನ್ನಿ ಸುಜ್ಞಾನದಾನಂದವ ನೀಡು ಎನ್ನೋಣ. ಬನ್ನಿ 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 ಯಜ್ಞೇಶ್ವರಗಾರತಿ ಎತ್ತೋಣ, ಬನ್ನಿ ಬನ್ನಿ ಯಜ್ಞೇಶ್ವರಗಾರತಿ ಎತ್ತೋಣ. ಯಜ್ಞಭೃತ್ತಾಗಿ ಧಾರಣೆ ಮಾಡುವಗೆ, ಯಜ್ಞಕೃತ್ತಾಗಿ ಯಜ್ಞ ಮಾಡಿಸುವವಗೆ, ಯಜ್ಞಭೃತ್ತಾಗಿ ಧಾರಣೆ ಮಾಡುವಗೆ, ಯಜ್ಞಕೃತ್ತಾಗಿ ಯಜ್ಞ ಮಾಡಿಸುವವಗೆ, ಯಜ್ಞಿ ಎಂದೆನಿಸೋ ನಾರಾಯಣಗೆ, ಯಜ್ಞಿ ಎಂದೆನಿಸೋ ನಾರಾಯಣಗೆ, ಯಜ್ಞಭುಕ್ಕಾಗಿ ಫಲ ಸ್ವೀಕರಿಸುವಗೆ, ಯಜ್ಞಭುಕ್ಕಾಗಿ ಫಲ ಸ್ವೀಕರಿಸುವಗೆ. ಬನ್ನಿ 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 ಯಜ್ಞೇಶ್ವರಗಾರತಿ ಎತ್ತೋಣ, ಯಜ್ಞ ಸಂಪನ್ನ ಮಾಡೆಂದು ಬೇಡೋಣ. ಯಜ್ಞ ಸಾಧನವಾಗಿರುವ ದೇವಗೆ, ಯಜ್ಞಾಂತಕೃತನೆಂದು ಕರೆಸುವಗೆ, ಯಜ್ಞ ಸಾಧನವಾಗಿರುವ ದೇವಗೆ, ಯಜ್ಞಾಂತಕೃತನೆಂದು ಕರೆಸುವಗೆ, ಯಜ್ಞಗುಹ್ಯನಾಗಿ ಕಾಣಿಸದವಗೆ, ಯಜ್ಞಗುಹ್ಯನಾಗಿ ಕಾಣಿಸದವಗೆ, ಯಜ್ಞಪುರುಷಾತಿ ಶ್ರೇಷ್ಠನಿಗೆ, ಯಜ್ಞಪುರುಷಾತಿ ಶ್ರೇಷ್ಠನಿಗೆ. ಬನ್ನಿ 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 ಯಜ್ಞೇಶ್ವರಗಾರತಿ ಎತ್ತೋಣ, ಬನ್ನಿ ಯಜ್ಞ ಸಂಪನ್ನ ಮಾಡು ಎನ್ನೋಣ. ಬನ್ನಿ ಬನ್ನಿ ಯಜ್ಞೇಶ್ವರಗಾರತಿ ಎತ್ತೋಣ, ಯಜ್ಞ ಸಂಪನ್ನ ಮಾಡೆಂದು ಬೇಡೋಣ.
ಯಜ್ಞ ಯಜ್ಞ ಪುರುಷ ಯಜ್ಞೇಶ್ವರಗೆ, ಯಜ್ಞ ಭಾವನ ಯಜ್ಞಾತ್ಮನಿಗೆ. ಯಜ್ಞ ಯಜ್ಞ ಪುರುಷ ಯಜ್ಞೇಶ್ವರಗೆ, ಯಜ್ಞ ಭಾವನ ಯಜ್ಞಾತ್ಮನಿಗೆ. ಯಜ್ಞದಲ್ಲಿಹ ಪಂಚರೂಪಿ ಪರಮಾತ್ಮಗೆ, ಯಜ್ಞದಲ್ಲಿಹ ಪಂಚರೂಪಿ ಪರಮಾತ್ಮಗೆ, ಯಜ್ಞಪ್ರಿಯ ಬಾಲಗೋಪಾಲ ವಿಠಲಗೆ, ಯಜ್ಞಪ್ರಿಯ ಬಾಲಗೋಪಾಲ ವಿಠಲಗೆ. ಬನ್ನಿ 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 ಯಜ್ಞೇಶ್ವರಗಾರತಿ ಎತ್ತೋಣ, ಯಜ್ಞ ಸಂಪನ್ನ ಮಾಡೆಂದು ಬೇಡೋಣ. ಬನ್ನಿ ಬನ್ನಿ ಯಜ್ಞೇಶ್ವರಗಾರತಿ ಎತ್ತೋಣ, ಯಜ್ಞ ಸಂಪನ್ನ ಮಾಡೆಂದು ಬೇಡೋಣ. ಬನ್ನಿ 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 ಬನ್ನಿ. ಧನ್ಯವಾದಗಳು.